So hi, ನಮಸ್ಕಾರ. ನಾನು ಇವಾಗ ರೈಡ್ ಮಾಡ್ತಾ ಇರೋದು Bangalore to Maharashtra, ಅಂದರೆ ಮಂಗಿ ತುಂಗಿ ಫೋರ್ಟು, ಕಲಾವಂತಿ ದುರ್ಗು, ಆಮೇಲೆ ಆ ಕಡೆ ಕೆಲವೊಂದು ಪ್ಲೇಸ್ ನೋಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಲ್ಲ, 2:44 ಅದು ಕ್ರಾಸಾಗಿ ಕಾಣ್ತಾ ಇದೆ. 3 ಗಂಟೆಗೆ ಹೊರಡಬೇಕು ಅಂದ್ಕೊಂಡಿದ್ದೀನಿ. 2:30ಗೆ ಹೊರಡೋಣ ಅಂದ್ಕೊಂಡಿದ್ದೆ, ಬಟ್ ಸ್ನಾನ ಮಾಡಿ ರೆಡಿ ಆಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಬಟ್ 3 ಗಂಟೆಗೆ ಹೊರಡ್ತೀನಿ. ರೈಡ್ಗೆ ಅಂತ ರೆಡಿ ಮಾಡ್ಕೊಂಡಿರೋ ಐಟಮ್ಗಳು ಇದು. ಫಸ್ಟ್ ಒನ್ ಬಂದ್ಬಿಟ್ಟು ಈ ಟಾಪ್ ಬಾಕ್ಸು, ಇದರಲ್ಲಿ ಒಂದು ಜೊತೆ ಬಟ್ಟೆ ಇದೆ, ಆಮೇಲೆ ಇವೆಲ್ಲ ಒಳಗಡೆನೇ ಹೋಗುತ್ತೆ. ಓಕೆ, ಫಸ್ಟ್ ಒನ್ ಬಂದ್ಬಿಟ್ಟು ನಾರ್ಮಲಾಗಿ face wash, some kind of paper works. So ನಾರ್ಮಲಾಗಿ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು ವಗೇರ. ಅದಾದಮೇಲೆ ಇದರಲ್ಲಿ ಪರ್ಸ್ನಲ್ ಗಿಫ್ಟು, ಓಕೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೆಲ್ಫಿ ಸ್ಟಿಕ್ಕು, ಒಂದು ಗೊರಿಲ್ಲ ಟ್ರೈಪಾಡು, ಆಮೇಲೆ ಟ್ರಕ್ಕಿಂಗ್ ಶೂ. ಇದು ಸ್ಲೀಪಿಂಗ್ ಬ್ಯಾಗ್ ಬಂದ್ಬಿಟ್ಟು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತಂದರೆ ಹೇಳ್ತೀನಿ ಆಮೇಲೆ. ಸೊ ಇದ್ರ ಜೊತೆನೇ ಒಂದು ಸ್ವಲ್ಪ ಸ್ವಲ್ಪ ತಿನ್ನೋ ಐಟಮ್ಗಳು ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನು ಬಟ್ಟೆ ಕಮ್ಮಿ ಇಟ್ಕೊತೀನಿ, ಬಟ್ ಬಾಯಿಗೆ ಹಾಕ್ಕೊಳ್ಳೋದು ಒಂದು ಸ್ವಲ್ಪ ಜಾಸ್ತಿ ಇಟ್ಕೊತೀನಿ ಅಷ್ಟೇ. ಇಷ್ಟೆಲ್ಲ ತಿನ್ನೋದ್ರ ಮಧ್ಯೆ ಈ ಬಾಕ್ಸ್ ಏನು ಮಾಡ್ತಾಯಿದೆ, ಸಿಂಗಲ್ ಸ್ಪೂನು ಟಿಫನ್ ಬಾಕ್ಸು ಅಂದರೆ ಅದನ್ನು ರೈಡಲ್ಲಿ ಹೇಳ್ತೀನಿ. ಅದ್ರ ಜೊತೆ ಇನ್ನೊಂದು 2 ಐಟಮ್ ಮಿಕ್ಸ್ ಮಾಡಿದ್ರೆ ಸಾಕು, ಎಲ್ಲ ರೆಡಿ ಇದೆ. ಈ ಟಾಪ್ ಬಾಕ್ಸ್ ಒಂದು ಗಾಡಿಗೆ ಫಿಟ್ ಆದರೆ ಸಾಕು, ಹೊರಡ್ತಾ ಇರೋದು. ಇನ್ನು ಮಿಕ್ಕಿದ್ದೆಲ್ಲ ರೈಡಲ್ಲಿ ಮಾತಾಡೋಣ, ನಡೀರಿ.
ಹುಬ್ಬಳ್ಳಿ ಇನ್ನೂ 124 ಕಿಲೋಮೀಟರ್ ಇದೆ. ಬೆಂಗಳೂರನ್ನ ನಾನು ಬೆಳಿಗ್ಗೆ 3 ಗಂಟೆಗೆ ಬಿಟ್ಟಿದ್ದು. ಬೆಳಿಗ್ಗೆಯಿಂದ ಯಾವುದು ವಿಡಿಯೋ ಮಾಡಿರಲಿಲ್ಲ, ಯಾಕೆಂದರೆ ಫುಲ್ಲು ಕತ್ತಲಿತ್ತು, ಫುಲ್ಲು ಮಂಜಿತ್ತು. ಒಳ್ಳೆ ಮಂಜಲ್ಲೇ ಓಡಿಸ್ಕೊಂಬಂದಿದ್ದೀನಿ. ಇನ್ನು ಇವಾಗ ಒಂದು ಟೋಲ್ ಕ್ರಾಸ್ ಮಾಡಿದ್ದೀನಿ, ಅದು ಯಾವ ಟೋಲು ಅಂತ ಗೊತ್ತಿಲ್ಲ. ಹುಬ್ಬಳ್ಳಿಲೇ ಟಿಫನ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಟೈಮು 7 ಗಂಟೆ. ಓಕೆ, ಹುಬ್ಬಳ್ಳಿಗೆ ಹತ್ತತ್ರ ಎಷ್ಟೊತ್ತಿಗೆ ಹೋಗ್ತೀನೋ ಗೊತ್ತಿಲ್ಲ. ನನ್ನ ಪ್ರಕಾರ 109, 9:30ಗೆ ಹೋಗ್ಬೋದು, 9 ಗಂಟೆಗೆ ಹೋಗ್ಬೋದು. 9 ಗಂಟೆಗೆ ಹೋಗಿ ಅಲ್ಲೇ ಟಿಫನ್ ಮಾಡಿಕೊಂಡು ಅಲ್ಲಿಂದ ಹಂಗೆ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಕರೆಕ್ಟಾಗಿ 8 ಗಂಟೆ. ಟೋಲ್ ಹತ್ರ ಮತ್ತೆ ಒಂದು ನೆಕ್ಸ್ಟ್ ಟೋಲ್ ಹತ್ರ ಬಂದೆ. ಎಲ್ಲೂ ನಿಲ್ಲಿಸಿರಲಿಲ್ಲ ಗಾಡಿ. ಬೆಳಿಗ್ಗೆ 3 ಗಂಟೆಯಿಂದ ಓಡಿಸ್ತಾ ಇದ್ದೆ. ಸೊ ಗಾಡಿ 155 cc ಇರೋದ್ರಿಂದ ಗಾಡಿಗೂ ರೆಸ್ಟ್ ಕೊಡಬೇಕು. ಆಮೇಲೆ ನನ್ನ ಹೊಟ್ಟೆನೂ ಸ್ವಲ್ಪ ಕೇಳ್ತಾ ಇದೆ. ಒಳ್ಳೆ ಸನ್ರೈಸ್ ಆಗ್ತಾ ಇದೆ. ಫಸ್ಟು ತಿಂತೀನಿ, ಅಷ್ಟರಲ್ಲಿ ಗಾಡಿನೂ ರೆಸ್ಟ್ ಆಗುತ್ತೆ. ಇವಾಗ ನಾನು ಕಾಸೆಗಾಂವಿಗೆ ಬಂದಿದ್ದೀನಿ. ಒಂದು ಸ್ವಲ್ಪ ಬೈಕಿಗೂ ರೆಸ್ಟ್ ಕೊಡ್ತೀನಿ. ಬೈಕು ನೆರಳಲ್ಲಿ ನಿಂತಿದೆ. ನಾನು ಇಲ್ಲಿ ರೆಸ್ಟೋರೆಂಟ್ ಬಂದಮೇಲೆ ನನ್ನ ಗಾಡಿ ನೋಡಿ, ವೀಡಿಯೋಸ್ ನೋಡಿ ಇವರೆಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇವರು ಸಹ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
hi.
<laughs> जी थोड़ा मुझे मराठी समझ में नहीं आता है, थोड़ा हिंदी में बता दो।
कासेगांव गाँव है। नमस्कार, ये सांगली जिला है और आप हम यहाँ पे कासेगांव गांव में है।
हाँ हाँ, कासेगांव है ना ये, तो ठीक है।
कासेगांव नाम
आप ये रेस्टोरेंट कितना बजे से कितना बजे तक ओपन रहता है?
ये सुबह 7 बजे से रात 11 बजे तक का।
सुबह 7 बजे से रात 11 बजे तक ओपन रहता। स्पेशल आइटम कौन सा है?
यहाँ पे स्पेशल आइटम मिसल पाव और पाव भाजी मिलती है।
मिसल पाव और पाव भाजी।
नाश्ते।
ठीक है। जो भी आप सब्जी बना रहे हो उसका नाम क्या है? पनीर टिक्का। पनीर टिक्का, ठीक है। ज़्यादा तीखा मत बनाओ, बस थोड़ा तीखा कम खाता हूँ। बहुत बढ़िया लोग हैं आप, जो भी पूछ रहे हो सही बता रहे हो, ठीक है। ಊಟ ರೆಡಿ ಆಗ್ತಾ ಇದೆ. ಊಟ ಆಗಿದ ತಕ್ಷಣ ತಿಂದು ಹೊರಡೋದೆ. ನಾನು ಆವಾಗಲೇ ಟಿಫನ್ ಬಾಕ್ಸು ಇಟ್ಕೊಂಡಿದ್ದು ಯಾಕೆ ಅಂತ ಹೇಳ್ತೀನಿ ಅಂತಂದಿದ್ದೆ. ಇದು ಮೊಸರು, ಗೋಡಂಬಿ, ಬಾದಾಮಿ, ಇದು ಒಣದ್ರಾಕ್ಷಿ, ಇದು ಸಕ್ಕರೆ. ಬೇಕಾದರೆ ಕಡಲೆ ಬೀಜನೂ ಸೇರಿಸ್ಕೋಬೋದು.
ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕಕ್ಕೆ ಕೊಟ್ಟಿದ್ದೆ. Thanks. Charge ಆಯಿತು, ಚಾರ್ಜು ಹಾಕ್ಕೊಂಡೆ, ನಾನು ತಿಂದೆ. ಅದಕ್ಕೆ ನೀವು ಬೇಕಾದರೆ ಇನ್ನೂ ಚಾಕ್ಲೇಟು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಕಡಲೆ ಬೀಜ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಿಮಗೆ ಯಾರ್ಯಾರು, ನನಗೆ ಆ್ಯಕ್ಚುಲಿ ಎಲ್ಲದರಲ್ಲೂ ಚಾಕ್ಲೇಟ್ ಇಷ್ಟ ಆಗುತ್ತೆ. ಕೆಲವ್ರಿಗೆ ಚಾಕ್ಲೇಟ್ ಇಷ್ಟ, ಕೆಲವ್ರಿಗೆ ಇಷ್ಟ ಆಗಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ತಿಂದಿದ್ದಾಯಿತು, ರೆಸ್ಟ್ ಮಾಡಿದ್ದಾಯಿತು. ಓಕೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ದಿವಸನ ನಾನು ಮರೆಯೋದೇ ಇಲ್ಲ, ಯಾಕಂದರೆ ಬೆಳಿಗ್ಗೆ ಸನ್ರೈಸ್ ಆದಾಗಿಂದ ಹಿಡಿದು ಸನ್ಸೆಟ್ ಆಗೋದ್ರವರೆಗೂ ನಾನು ಬೈಕ್ನ ರೈಡ್ ಮಾಡ್ತಾನೇ ಇದ್ದೀನಿ. ಲಾಂಗೆಸ್ಟ್ ರೈಡ್ ಇದು. ಇವತ್ತಿನ ದಿವಸನ ಪ್ಲಾಸ್ಟಿಕ್ ಅಕ್ಷರದಲ್ಲಿ ಬರೆದಿಡಬೇಕು, ಸ್ವರ್ಣಾಕ್ಷರದಲ್ಲಿ ಬರೆಯೋದಕ್ಕೆ ತುಂಬ ಕಾಸ್ಟ್ಲಿ ಆಗುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಟ್ ಮಹಾರಾಷ್ಟ್ರ ವಿಡಿಯೋಗಳನ್ನ ಏನಿದೆಯೋ ಇನ್ನೂ ಮುಂದಕ್ಕೆಲ್ಲ ಹಾಕ್ತಾ ಇರ್ತೀನಿ, ನೋಡಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. Okay, bye.